ಕೊಂಡು ನಮಗ್ ಬಹಳ ಒಂದು ಇದು ಅನಿಸ್ತು. ಹಿಂಗ ಪ್ರಸಾದ ಕುಂತು ಮೂರು ತುತ್ತು ಹಾಕೊಂಡಿದ್ರು ನಾವು ಬಂದೀವಿ ಅಂದ್ರೆ ಸಟ್ ಅಂತ ತೆಗೆದಿಟ್ಟು ನಮಗ್ ನೀವು ಬರೋದು ಮುಖ್ಯ, ಬರ್ರಿ ಇಲ್ಲಿ ಅಂತೇಳಿ ಕುಂದರ್ಸ್ಕೊಂಡು ನಮ್ಗೆಲ್ಲರಿಗೂ ಸುಮಾರು ಮೂರು ತಾಸು ಕುಂದರ್ಸ್ಕೊಂಡು ಎಲ್ಲವನ್ನ ತಿಳಿಸ್ಕೊಟ್ಟಿರ್ತಕ್ಕಂಥ ಪರಮ ಪೂಜ್ಯರು ಯಾರಾದ್ರೂ ಇದ್ರ ಅದು ನಿರಗುಡಿ ಹವಾ ಮಲ್ಲಿನಾಥ ಮಹಾರಾಜರು ಅನ್ನತಕ್ಕಂಥ ಮಾತನ್ನ ಬಹಳ ಅಭಿಮಾನದಿಂದ ಹೇಳ್ಬೇಕಾಗ್ತದೆ. ಬಹುಶಃ ಬಹುಶಃ ಅವರ ಒಂದು ಕಾರ್ಯದಕ್ಷತೆಯನ್ನ ನೀವು ಅವ್ರ ಹತ್ರ ಕುಂತಾಗ ಗೊತ್ತಾಗ್ತದೆ. ಬಹುಶಃ ಮಲ್ಲಯ್ಯ ಮುತ್ತರು ಎಲ್ಲರ ಕಂಡ್ರು ಅಂತಂದ್ರೆ ಜನ ಯಾಕೆ ಸಾಗರ ಪೋದಿಯಲ್ಲಿ ಹೋಗ್ತದ ಅಂತಕ್ಕಂಥ ಒಂದು ಅನುಮಾನ ನಮ್ಮಲ್ಲಿ ಇತ್ತು. ಆದ್ರ ಆ ಪರಮ ಪೂಜ್ಯರು ಹೆಂಗಾದ್ರ ಅಂತಂದ್ರ ಒಂದು ಅಂತಃಕರಣ ಪೂರ್ವಕವಾಗಿರ್ತಕ್ಕಂಥವ್ರು. ನಾವು ಮಲ್ಲಯ್ಯ ಮುತ್ತೆ ಇವತ್ತು ನಾವು ದರ್ಶನ ಮಾಡ್ಬೇಕಂತ ನೀವು ಯಾರಾದ್ರೂ ಮನಸ್ಸಿನಾಗ ಅನ್ಕೋರಿ, ಬರೋಬ್ಬರಿ ಎಲ್ಲರ ದಾರ್ಯಾಗ ಅವರು ಆ ದರ್ಶನ ಆಗ್ತದ ಅಂತ ಒಂದು ಪವಾಡ ಪುರುಷರು ಅವ್ರು ಅದಾರ. ಅವ್ರು ಮಾಡಿರ್ತಕ್ಕಂಥ ಕಾರ್ಯ ಸಾಧನೆಗಳನ್ನ ಬಹುಶಃ ನಾವು ಮುಖಸ್ತುತಿ ಮಾಡ್ದಂಗ ಆಗ್ತದ. ಯಾವ ಮಿನಿಸ್ಟ್ರು ಯಾವ ಮುಖ್ಯಮಂತ್ರಿನೂ ಮಾಡ್ಲಕ್ಕಾಗಲ್ಲ. ಪ್ರತಿಯೊಂದನ್ನು ನಾವು ದಾಖಲೆ ಸಮೇತ ವಿಡಿಯೋಗಳನ್ನು ನೋಡಿದ್ರ ಮೈ ಎಲ್ಲ ಪಸಿನ ಬಿಡ್ತೈತಿ. ಅಂಥ ಒಂದು ಕಾರ್ಯವನ್ನ ಯಾರಾದ್ರೂ ಮಾಡಿದ್ರ ಹವಾ ಮಲ್ಲಿನಾಥ ಮಹಾರಾಜರು ಮಾಡ್ಯಾರ, ಅದು ಜಗತ್ತಿಗೆ ಸಮರ್ಪಣೆ ಸಲುವಾಗಿ. ನಾವು ಕೇಳ್ದೇವಿ, ಇದೆಲ್ಲ ಹ್ಯಾಂಗ್ ಮಾಡ್ತೀರಪ್ಪ ಅವ್ರಿ ಅಂತಂದ್ರ, ಏ ನಂದೇನಿಲ್ರಿ, ಅದು ತಾನೇ ಮಾಡಿಸ್ಕೊಂಬ ಹೆಂಗ ಮಾಡಿಸ್ಕೋತಿರ್ತಾನ, ನಾ ಯಾರಾಗ್ನು ಹೋಗಂಗಿಲ್ಲ, ಸುಮ್ ಹಿಂಗೆ ಓಡಾಡ್ಕೋತೀರ ನಾನು ಅಂದ್ರ. ಆ ಪರಮ ಪೂಜ್ಯರಲ್ಲಿ ಸಮಾಜಕ್ಕಾಗಿ ಬಹುಶಃ ಗುಲ್ಬರ್ಗದಲ್ಲಿ ಇರ್ತಕ್ಕಂಥ ಆಶ್ರಮ ಆಗ್ಲಿ, ಎಲ್ಲಿಂದ್ರಿ ಮುಂಬೈದಾಗಲಿ, ಗುಲ್ಬರ್ಗದೊಳಗಾಗ್ಲಿ, ನಮ್ಮ ಬೀದರದೊಳಗಾಗ್ಲಿ, ನಿರು ಬಿಗವಾನದೊಳಗಿರ್ಲಿ, ಬಹುಶಃ ಅವ್ರಿಗೆ ಹೇಳಕ್ ನಮ್ಮ ಪದ ಸಾಲಲ್ಲ. ಅಪ್ಪೋರು ಅವ್ರು ಅವ್ರೇನು ಬಿಲ್ಡಿಂಗ್ ಕಟ್ಟಿ ಅವ್ರು ಪೇಂಟ್ ಪಡೆದಾರಲ್ಲ, ಅಷ್ಟು ನಮ್ಮ ಇಡೀ ಮಠದ ಆಸ್ತಿಗಳೇ ಇಲ್ಲ. ಇನ್ನ ಒಂದೇ ಮಾತನಾಗ ಹೇಳ್ತೀನಿ ನಿಮ್ಗೆ, ಅವ್ರ ಪೇಂಟ್ ಹಚ್ಚಿದಟ್ಟು ನಮ್ದು ಟೋಟಲ್ ಆಸ್ತಿನೇ ಇಲ್ಲ. ಆ ರೀತಿ ಆಗಿರ್ತಕ್ಕಂಥದ್ದು ಹೆಂಗೆ ಬರ್ತದೋ ಹೆಂಗೆ ಹೋಗ್ತದೋ ಭಗವಂತನೇ ಗೊರುತ್ತ. ಆದ್ರೆ ಪರಮ ಪೂಜ್ಯರ ಒಂದು ಧ್ಯೇಯ ನುಡಿ ಏನದ ಅಂತ ಕೇಳಿದ್ರೆ, ಪ್ರತಿ ಪ್ರಕೃತಿಯೊಳಗಿರ್ತಕ್ಕಂಥ ಪರಮಾತ್ಮನನ್ನ ನೀವೆಲ್ಲರೂ ಅರ್ಥ ಮಾಡ್ಕೊಂಡ್ರೆ ನಿಮ್ಮ ಜೀವನ ಒಂದು ಸುಖಮಯ ಆಗ್ತದಂತಕ್ಕಂಥ ಸಂದೇಶವನ್ನು ಕೊಟ್ಟಿರ್ತಕ್ಕಂಥವ್ರು ಯಾರಾದ್ರಿಂದ ಹವಾ ಮಲ್ಲಿನಾಥ ಮಹಾರಾಜರು ಅನ್ನತಕ್ಕಂಥ ಮಾತನ್ನು ಹೇಳಿ ಇವತ್ತಿನ ಈ ಸಂದರ್ಭದೊಳಗೆ ನಿಮ್ಮೆಲ್ಲರಿಗೂ ಶ್ರೀಮಠಕ್ಕೆ ಬಂದು ದರ್ಶನಾಶೀರ್ವಾದ ಕೊಡ್ತಕ್ಕಂಥದ್ದು ನಿಮ್ಮೆಲ್ಲರ ಭಾಗ್ಯ ಅಂತಕ್ಕಂಥ ಮಾತನ್ನು ಹೇಳಿ, ಬಹುಶಃ ಪರಮ ಪೂಜ್ಯರು ಬಂದಾರೆ. ಯಾಕಂದ್ರೆ ಹೆಚ್ಚಿನ ಸಮಯ ನಾವೇ ತಗೊಂಡಿವಿ ಅಂದ್ರೆ ಅವರಿಗೆ ಸಮಯ ಅನುಕೂಲ ಆಗ್ಬೇಕು. ಅದಕ್ಕೆ ಪರಮ ಪೂಜ್ಯರು ಮುಂದೆ ಹೋಗುವಂಥವ್ರು ಅದಾರ. ಅವ್ರು ಅವಾಗೇ ಮಾತಾಡಿ ಹೋಗ್ತೀವಿ ಅಂದ್ರು. ಬಹುಶಃ ನೀವು ಮಾತಾಡಿದ ಮ್ಯಾಗ ಇಲ್ಲಿ ಯಾರು ಕೂಡಲ್ರಿ, ಅದಕ್ಕೆ ನೀವು ಇಲ್ಲಿ ಹಿಂಗೆ ಕೂಡ್ರಿ, ನಾವ್ ಎರಡು ಮಾತಾಡ್ತೀವಿ ಅಂತೇಳಿ ಅವ್ರಿಗೆ ಕೂಡಿಸಿ ನಾವೆರಡು ಮಾತುಗಳನ್ನ ಪರಮ ಪೂಜ್ಯರಿಗೆ ಸಮರ್ಪಣೆಯನ್ನು ಮಾಡ್ತಾ ಇದ್ದೀನಿ. ನಮ್ಮ ಶಿವಂಬು.
ಮತ್ತೆ ಯಾವಾಗ ಯಾವಾಗ ಅವರು ಮನ್ಸಾಯ್ತು ಅಂದ್ರೆ ಅಪ್ಪಾಜಿಯವರೇ ದೂರವಾಣಿ ಮಾಡ್ತಾರೆ, ಎಲ್ಲಿದ್ರಿ ರಾಜಶೇಖರ್ ಪಾಟೀಲ್ ಅವರೇ ನೀವು ಅಂತ ಕೇಳ್ತಾರೆ ಅಪ್ಪಾಜಿಯವರು. ಅವ್ರು ಏನೋ ನಾವ್ಯಾರು ಏನು ಹೇಳಕ್ ಆಗಂಗಿಲ್ಲ, ಅವ್ರ ಮನ್ಸು ಅವ್ರ ಇಚ್ಛೆ. ಅವಾಗ ಫೋನ್ ಮಾಡಿದಾಗ ಅಪ್ಪಾಜಿ ನಾವ್ ಹಿಂಗ ಆಯ್ತು ನಾನು ಬರ್ತಾ ಇದ್ದೀನಿ ಅಂತ ಮಾತು ಕೂಡ ನಮ್ಗೆ ಆದೇಶ ಮಾಡ್ತಾರೆ. ನಾವು ಆ ಸಮಯದಲ್ಲಿ ನಾವ್ ಇಲ್ಲೆಲ್ಲಾದ್ರೂ ಲೋಕಲ್ದಲ್ಲಿ ಇದ್ದಂದ್ರೆ ಅಪ್ಪಾಜಿ ಹತ್ರ ಹೋಗಿ ದರ್ಶನ ಮಾಡಿ ಅಪ್ಪಾಜಿಯವರ ಪ್ರಸಾದ ಕೊಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ಇವತ್ತು ನಾವು ನೋಡೋದ್ರಲ್ಲಿ ನೋಡ್ರಿ, ಅಲ್ಲಿ ಬೀದರ್ ಕ್ರಾಸಿಗೆ ಒಂದು ಕ್ರಾಸ್ ಇದೆ, ಅಲ್ಲಿ ಹಾಲು, ಈ ನಿಮ್ಮದು ಕಬ್ಬಿನ ಹಾಲು ಒಂದು ಇಪ್ಪತ್ತು ನೂರು ಎರಡು ನೂರು ಮಂದಿಗಲ್ಲ, ಸಾವಿರಾರು ಮಂದಿಗೆ ಅದೆಲ್ಲ ಹಾಲು ಇದು ಮಾಡ್ತಾನೆ ಇರ್ತಾರೆ. ಅಪ್ಪಾಜಿಯವರ ಸ್ವಂತ ಕೈಯಿಂದ ಗಿಲಾಸ್ ಕೊಟ್ಟು ಅದು ಹಾಲು ಹಾಕಿ ಕುಡಿಸ್ತಕ್ಕಂಥದ್ದು ಮಾಡ್ತಾರೆ. ಇದು ನಾನಲ್ಲ, ನಾನು ಕೂಡ ಏನ್ ಮಾಡೋದು ಅಂದ್ರೆ, ಅಪ್ಪಾಜಿ ಯಾರು ಕೂತಾರಪ್ಪ ಅಂತ ನೋಡಿದ್ರೆ ಹೌದಿಲ್ಲ ಗುರುಜಿ ಕೂತಾರ. ನಾನು ಹೇಳ್ದೆ ನಮ್ಮ ಗನ್ಮೇನಿಗೆ ಹೇಳ್ದ, ನಡಿಯಪ್ಪ ಅಂತ ಹೇಳ. ಅವ್ರನ್ನ ತರ್ತೀನಿ ಅಂದ್ರು. ನಾನು ನೀ ತರೋದು ಮುಖ್ಯ ಅಲ್ಲ, ನಾನು ಹೋಗ್ಬೇಕು ಗುರುಜಿ ಕೈಲಿ, ನಾನ್ ತಗೋಬೇಕು ಅಂದ. ನಾನು ನಾನು ಹೋಗಿ ಆ ಲೈನಿಗೆ ನಿಂತಿ ಗುರುಜಿಯವರ ಅಮೃತ ಹಸ್ತದಿಂದ ನಾನು ಹಾಲು ಸ್ವೀಕಾರ ಮಾಡಿದೆ. ಇವತ್ತು ಮೋಸ ಬೇರೆ ಬೇರೆ ಇದರಲ್ಲಿ ಇವತ್ತು ಯಾಕೆ ಅವ್ರ ಬಗ್ಗೆ ಹೇಳ್ಬೇಕಾಗದ ಅಂದ್ರೆ, ಹವಾ ಮಲ್ಲಿನಾಥ ಸ್ವಾಮಿ ಅಂದ್ರೆ ಹವಾ. ಇವತ್ತು ಇಡೀ ಬರೇ ಬೀದರ್ದಲ್ಲ, ಇವತ್ತು ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ, ತೆಲಂಗಾಣ, ಗೋವಾ ಅನೇಕ ರಾಜ್ಯಗಳಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಮಠ ಬೆಳೀತಕ್ಕಂಥ ಒಬ್ಬ ಸ್ವಾಮೀಜಿಯವರು. ನಮ್ಮ ವಿಶೇಷವಾಗಿ ಬೀದರ್ ಜಿಲ್ಲೆಯಲ್ಲಿ ಕೂಡ ಅವ್ರು ಬಹಳ ಪ್ರೀತಿ ಇದೆ. ಇಲ್ಲಿರ್ತಕ್ಕಂಥ ಭಕ್ತಾದಿಗಳ ಕೂಡ ಅವ್ರ ಬಹಳ ಪ್ರೀತಿ ಇದೆ. ಆ ಸಲುವಾಗಿ ಇವತ್ತು ನನ್ನನ್ನು ಕರೆದಿ, ನಾನ್ ಬರ್ತಾ ಇದ್ದಿಲ್ಲ ಗುರುಜಿ, ನನ್ಗೆ ಸ್ವಲ್ಪ ಆರಾಮಿಲ್ಲ, ಟೆಂಪರೇಚರ್ ಬಂದಿದೆ ಅಂದ್ರು ಭೀಮರಾವ್ ಪಾಟೀಲ್ ಅವರು. ಅದು ಬಿಟ್ಟು ಹೋಗೋನು ಇಲ್ಲ, ನಾನು ಪೂರಾ ಮುಗಿದೆ ಅಂತ ಹೇಳಿ. ಯಾಕಂದ್ರೆ ಡಾಕ್ಟರ್ ಎಲ್ಲಿ ಹೋಗ್ಬೇಡ ಅಂತ ಹೇಳಿ ಸ್ವಲ್ಪ ಟೆಂಪರೇಚರ್ ವೈರಲ್ ಫೀವರ್ ಆಗಿದೆ. ಆದ್ರೂ ಕೂಡ ತಾವೆಲ್ಲ ತಾಯಂದ್ರು ಬಂದಿದ್ರಿ, ನಿಮ್ ಎದುರು ಬಂದು ನಾಲ್ಕು ಮಾತಾಡ್ತಕ್ಕಂಥ ಅವಕಾಶ ನಮ್ಮ ಶ್ರೀಗಳು ಮಾಡಿಕೊಟ್ಟಿದ್ದಾರೆ. ತಮಗೆಲ್ಲರಿಗೆ ಹತ್ಪೂರ್ವಕವಾದ.
ಮಾಡಕ್ ಹೋಗ್ಬೇಡ್ರಿ, ಇನ್ನ ಮುತ್ತರ ಒಂದ್ ಗಂಟೆ ಕುಂಡಿರ್ತಾರ್ರಿ. ಲೈನ್ ಸರಿ ಬರ್ರಿ. ಹಾ, ಆರಾಮ್ ದರ್ಶನ ಮಾಡ್ರಿ. ಗುಡ್ದೊಳಗ ಮುತ್ತರ ಕಾಲ್ ದರ್ಶನ ಆಗಲ್ಲ. ಲೈನ್ ಸರಿ ಬರ್ರಿ.